ಸ್ನೇಹಿತರೆ, ಯಳಂದೂರಿನ ಮುಖ್ಯ ರಸ್ತೆಯಲ್ಲಿರ್ತಕ್ಕಂಥ ಮಹಾಕವಿ ಷಡಕ್ಷರ ದೇವನ ಗದ್ದುಗೆಗೆ ಇವತ್ತು ನಾವು ಬಂದಿದ್ದೀವಿ. ಈ ಮಹಾಕವಿ ಷಡಕ್ಷರ ದೇವ ನಾವು ಯಾರು ಮರೆಯಲೇಬಾರದಂತ ಪ್ರಾತಸ್ಮರಣೀಯ ಕವಿ. ಯಾಕೆ, ಇವರ ಪ್ರಾಮುಖ್ಯತೆ ಏನು ಅನ್ನೋದನ್ನ ಸ್ನೇಹಿತರಾದಂಥ ವಿನಯ್ ಅವರು, ಶಿಕ್ಷಕರು, ಯಳಂದೂರಿನಲ್ಲಿ ಕೆಲಸ ಮಾಡ್ತಿರ್ತಕ್ಕಂಥ ಶಿಕ್ಷಕರಾದಂಥ ವಿನಯ್ ಸರ್ ನಮ್ಮ ಜೊತೆ ಇದ್ದಾರೆ. ಅವ್ರು ಹೇಳ್ತಾರೆ. ಸರ್.
ನಮಸ್ಕಾರ ಸರ್. ನಾವು ಈಗ ನಿಂತಿರೋ ಸ್ಥಳ ಯಳಂದೂರು ತಾಲೂಕಿನ ಕೊಳ್ಳೇಗಾಲ ಮುಖ್ಯ ರಸ್ತೆಯಲ್ಲಿರುವ ಮಹಾಕವಿ ಷಡಕ್ಷರ ದೇವರ ಗದ್ದುಗೆ. ಮಧ್ಯ ಕನ್ನಡದಲ್ಲಿ, ಅಂದರೆ ಕನ್ನಡದ ನಡುಗನ್ನಡ ಸಾಹಿತ್ಯದಲ್ಲಿ ಅತ್ಯಂತ ಪ್ರಸಿದ್ಧರಾದ ಕವಿಗಳು ಚಾಮರಸ, ಹರಿಹರ, ಅಲ್ಲ ಕ್ಷಮಿಸಿ, ಚಾಮರಸ ಮತ್ತು ಕುಮಾರವ್ಯಾಸ, ಲಕ್ಷ್ಮೀಶ, ಜೊತೆಗೆ ಷಡಕ್ಷರ ದೇವರ ಹೆಸರು ಮರೆಯೋಕ್ಕಾಗೋದಿಲ್ಲ. ಆ ಮಹಾಕವಿ ಷಡಕ್ಷರ ದೇವ ಯಳಂದೂರಿನಲ್ಲಿ ನೆಲೆಸಿ ಇಲ್ಲೇ ಐಕ್ಯರಾದಂಥವ್ರು. ವಾಸ್ತವವಾಗಿ ಇವರ ಮೂಲ ಸ್ಥಳ, ಇವರ ಜನ್ಮಸ್ಥಳ ಈಗಿನ ಮಂಡ್ಯ ಜಿಲ್ಲೆ ಮಳವಳ್ಳಿ ತಾಲೂಕು ಧನುಗೂರು. ಅಲ್ಲಿ ಇವರು ಜನಿಸಿದ್ದು. ಈ ಯಳಂದೂರಿನ ಮಠಕ್ಕೆ ಅಧಿಪತಿಯಾಗಿ, ಸ್ವಾಮಿಗಳಾಗಿ ಅವರು ಇಲ್ಲಿ ಆಗಮಿಸಿದ್ರು. ಆಗ ಇಲ್ಲಿ ಆಳ್ತಾ ಇದ್ದಂಥ ಮುದ್ದು ಭೂಪಾಲ ಅಥವಾ ಮುದ್ದು ನೃಪತಿ ಎನ್ನುವ ಒಬ್ಬ ರಾಜನ ಆಶ್ರಯದಲ್ಲಿ ಅವರಿಗೆ ರಾಜಗುರುಗಳಾಗಿ ಅವರು ಇಲ್ಲಿ ನೆಲೆಸಿದ್ರು. ಅವರು ಕೇವಲ ಮಠಾಧೀಶರಾಗಿರಲಿಲ್ಲ, ಅಪಾರ ವಿದ್ಯಾವಂತರಾಗಿದ್ದರು. ಕನ್ನಡ ಮತ್ತು ಸಂಸ್ಕೃತ ಎರಡೂ ಭಾಷೆಗಳಲ್ಲಿ ಅವ್ರಿಗೆ ಅಪಾರವಾದಂಥ ಪಾಂಡಿತ್ಯ ಇತ್ತು. ಒಂದು ದಂತಕಥೆಗಳ ಪ್ರಕಾರ ಆ ಹಿಂದೆ ಇಲ್ಲಿ ಜೈನ ಧರ್ಮದ ಜನಗಳ ಪ್ರಾಬಲ್ಯ ಹೆಚ್ಚಾಗಿದ್ದಂಥ ಕಾಲದಲ್ಲಿ ಜೈನರ ಒಂದು ಪ್ರಮುಖವಾದಂಥ ಕೃತಿ ಲೀಲಾವತಿ ಪ್ರಬಂಧವನ್ನ, ನೇಮಿಚಂದ್ರನ ಲೀಲಾವತಿ ಪ್ರಬಂಧವನ್ನ, ಅದು ಅದ್ಭುತವಾದ ಶೃಂಗಾರ ಕಾವ್ಯ ಅಂತ ಹೇಳಿ ಯಳಂದೂರು ಪಟ್ಟಣದಲ್ಲಿ ಆನೆ ಮೇಲಿಟ್ಟು ಮೆರವಣಿಗೆ ಮಾಡ್ತಾ ಇರ್ತಾರೆ. ಇದೊಂದು ದಂತಕಥೆ. ಆ ಶೃಂಗಾರ ಕಾವ್ಯ ಆನೆಯ ಮೇಲೆ ಮೆರವಣಿಗೆ ಮಾಡುವಂಥ ಸಂದರ್ಭದಲ್ಲಿ ಆ ಶೃಂಗಾರ ರಸ ಕೆಳಗಡೆ ಸೋರಿ ಹೋಗಬಾರ್ದು ಅಂತ ಒಂದು ಚಿನ್ನದ ತೊಟ್ಟಲನ್ನ ಮಾಡಿಸಿ ಆನೆಯ ಕೆಳಗಡೆ ಕಟ್ಟಿರ್ತಾರಂತೆ ಸರ್. ಅಂದ್ರೆ ಅದೊಂದು ಪ್ರತೀತಿ, ಒಂದು ನಂಬಿಕೆ. ಅಷ್ಟು ವೈಭವದಿಂದ ಉತ್ಸವ ಮಾಡ್ತಾ ಇರುವಂತ ಸಂದರ್ಭದಲ್ಲಿ ಆ ಮೆರವಣಿಗೆ ಈ ಷಡಕ್ಷರ ದೇವರ ಮಠದ ಮುಂಭಾಗ ಬಂದಾಗ ಅವರ ಶಿಷ್ಯರು ಇದನ್ನ ಕಂಡು, ಇದ್ಯಾವ ಮಹಾಪ್ರಬಂಧ, ಇದಕ್ಕಿಂತ ಸೊಗಸಾದ ಶೃಂಗಾರ ಕಾವ್ಯವನ್ನ ನಮ್ಮ ಗುರುಗಳು ಕೂಡ ಬರೆಯಬಲ್ಲರು ಅಂತ ಹೇಳಿ ಆ ಮೆರವಣಿಗೆಯನ್ನ ಅಡ್ಡಗಟ್ಟಿ ಅವರಿಗೆ ಸವಾಲು ಹಾಕ್ತಾರೆ. ಆ ಸವಾಲನ್ನ ಸ್ವೀಕರಿಸಿದಂತಹ ಷಡಕ್ಷರ ದೇವರು ಕೇವಲ ಕೆಲವೇ ತಿಂಗಳುಗಳಲ್ಲಿ ಆ ಲೀಲಾವತಿ ಪ್ರಬಂಧವನ್ನು ಮೀರಿಸಿದ ಒಂದು ಶೃಂಗಾರ ಕಾವ್ಯವನ್ನ ರಚನೆ ಮಾಡ್ತಾರೆ ಅಂತ ಪ್ರತೀತಿ. ಆ ಕಾವ್ಯವೇ ರಾಜಶೇಖರ ವಿಳಾಸ. ಅದು ಕನ್ನಡದಲ್ಲಿ ಬಹಳ ಪ್ರಸಿದ್ಧವಾದಂಥ ಕೃತಿ. ಒಂದು ಕಾಲಘಟ್ಟದಲ್ಲಿ ಯಾರು ರಾಜಶೇಖರ ವಿಳಾಸ, ಕುಮಾರವ್ಯಾಸ ಭಾರತ, ಲಕ್ಷ್ಮೀಶನ ಜೈಮಿನಿ ಭಾರತವನ್ನ ಓದಬಲ್ಲರೋ ಅವರೇ ವಿದ್ಯಾವಂತರು ಅಂತ ಒಂದು ಮಾನದಂಡ ಅದು. ಆ ಮಟ್ಟಿಗೆ ರಾಜಶೇಖರ ವಿಳಾಸ ಪ್ರಸಿದ್ಧವಾಗುತ್ತೆ. ಅದು ಕಥೆಗಳ ರೂಪದಲ್ಲಿ, ಕಾವ್ಯದ ರೂಪದಲ್ಲಿ ನಾಡಿನಾದ್ಯಂತ ಅತ್ಯಂತ ಜನಪ್ರಿಯವಾದಂಥ ಕಾವ್ಯ. ಅದು ಹರಿಕಥೆಯಾಗಿ ಕೂಡ, ಈ ತಿರುಕೊಳವಿನಾಚಿಯ ಕಥೆ ಅಂತ ತಾವು ಕೇಳಿರ್ಬೋದು. ಗುರುರಾಜುಲು ನಾಯ್ಡುರವರು ಅದರ ಸೊಗಸಾದ ಹರಿಕಥೆಯನ್ನ ಮಾಡಿದ್ದಾರೆ. ಅದರ ಆಕರ ಕೂಡ ರಾಜಶೇಖರ ವಿಳಾಸವೇ. ಈ ಮಹಾಕವಿ ಷಡಕ್ಷರ ದೇವರು ಕೇವಲ ರಾಜಶೇಖರ ವಿಳಾಸವನ್ನ ಬರೆದವರಲ್ಲ, ಜೊತೆಗೆ ಶಬರಶಂಕರ ವಿಳಾಸ ಅನ್ನೋ ಕಾವ್ಯವನ್ನು ಕೂಡ ಬರೆದಿದ್ದಾರೆ. ಇವೆಲ್ಲ ಚಂಪು ಕಾವ್ಯಗಳು ಆ ಕಾಲದಲ್ಲಿ. ಜೊತೆಗೆ ಕಿರಾತಾರ್ಜುನೀಯ ಅಂತ ಶಿವ ಮತ್ತೆ ಅರ್ಜುನರ ಒಂದು ಕಾಳಗದ ಪ್ರಸಂಗವನ್ನು ಕೂಡ ರಚಿಸಿದ್ದಾರೆ. ಜೊತೆಗೆ ಸಂಸ್ಕೃತದಲ್ಲೂ ಇವರು ಮಹಾಕವಿ, ಉಭಯ ಭಾಷಾ ವಿಶಾರದರು ಇವರು. ಕನ್ನಡ, ಸಂಸ್ಕೃತ ಎರಡೂ ಭಾಷೆಗಳಲ್ಲಿ ಪಾಂಡಿತ್ಯ ಇತ್ತು.
ಸಂಸ್ಕೃತದಲ್ಲೂ ಹಲವಾರು ಕಾವ್ಯಗಳನ್ನ ಬರೆದಿದ್ದಾರೆ. ಅದಕ್ಕಿಂತ ಮಿಗಿಲಾಗಿ ಇವರು ಸ್ತೋತ್ರ ಕಾವ್ಯಗಳು, ಅಷ್ಟಕಗಳು ಅನ್ನೋ ಪ್ರಾರ್ಥನಾ ಪದ್ಯಗಳನ್ನ ಹಲವಾರು ಸಂಖ್ಯೆಯಲ್ಲಿ, ಹತ್ತಾರು ಸಂಖ್ಯೆಯಲ್ಲಿ ರಚನೆ ಮಾಡಿದ್ದಾರೆ. ಅಂತ ಒಬ್ಬರು ಪಂಡಿತರು ಇವರು. ಇಲ್ಲಿನ ರಾಜರಿಗೆ ರಾಜಗುರುಗಳಾಗಿದ್ದು ಮಾತ್ರ ಅಲ್ಲ, ಕೆಳದಿಯ ಒಡೆಯರಿಗೂ ಇವರು ರಾಜಗುರುಗಳಾಗಿದ್ರು ಅಂತ ದಾಖಲೆಗಳು ಇದ್ದಾವೆ. ಅವರು ಅಂತ್ಯದಲ್ಲಿ ಇಲ್ಲೇ ಐಕ್ಯರಾದರು. ಅವರ ಸಮಾಧಿ ಗದ್ದುಗೆ ಇದು. ಇದನ್ನ ಇತ್ತೀಚೆಗೆ ಇಲ್ಲಿನ ಸ್ಥಳೀಕರೆಲ್ಲ ಸೇರಿ ದುಗ್ಗಟ್ಟಿಯ ಗ್ರಾಮದ ಪಟೇಲ್ ಪುಟ್ಲಿಂಗಪ್ಪನವರು ವಂಶಸ್ಥರು ಪಿ ವೀರಭದ್ರಪ್ಪನವರು ಮತ್ತೆ ಅವರ ಸಹೋದರರಾದಂಥ ಗುರುಸಿದ್ದಪ್ಪನವರು ಅವರ ಕಾಲದಲ್ಲಿ ಇದನ್ನು ಅಭಿವೃದ್ಧಿಪಡಿಸಿ ಇದಕ್ಕೊಂದು ಗದ್ದುಗೆಯ ಮಂಟಪವನ್ನೆಲ್ಲ ನಿರ್ಮಾಣ ಮಾಡಿದ್ರು. 1975ನೇ ಇಸ್ವಿಯಲ್ಲಿ ಸುತ್ತೂರು ಮಠದ ಆಗಿನ ಜಗದ್ಗುರುಗಳಾಗಿದ್ದ ಶ್ರೀ ಶಿವರಾತ್ರಿ ರಾಜೇಂದ್ರ ಮಹಾಸ್ವಾಮಿಗಳವರ ದಿವ್ಯ ಸಮ್ಮುಖದಲ್ಲಿ ಆಗಿನ ಭಾರತದ ಉಪರಾಷ್ಟ್ರಪತಿಗಳು ಬಿಡಿ ಜತ್ತಿ ಅವರು ಬಂದು ಈ ಮಂಟಪವನ್ನ ಉದ್ಘಾಟನೆಯನ್ನ ನೆರವೇರಿಸಿದ್ರು ಅನ್ನೋದು ಇದಕ್ಕೊಂದು ಐತಿಹಾಸಿಕವಾದ ಮಹತ್ವ ಕೂಡ ಹೊಂದಿದೆ ಆ ರೂಪದಲ್ಲಿ. ಜೊತೆಗೆ ಆ ಒಂದು ಉದ್ಘಾಟನೆಯ ದಿನ ನಡೆದಂತ ಒಂದು ಘಟನೆಯನ್ನು ಕೂಡ ಇಲ್ಲಿ ಹೇಳಬೇಕು. ಆಗ ಯಳಂದೂರು ತಾಲೂಕು ಈಗಲೂ ಕೂಡ ಇಡೀ ಕರ್ನಾಟಕದಲ್ಲಿ ಅತ್ಯಂತ ಚಿಕ್ಕ ತಾಲೂಕು, ಕೇವಲ 33 ಹಳ್ಳಿಗಳು ದಾಖಲೆ ಪ್ರಕಾರ ಇಲ್ಲಿ ಇರುವಂಥದ್ದು. ಅದನ್ನ ಆ ಸಂದರ್ಭದಲ್ಲಿ 75ನೇ ಇಸ್ವಿಯಲ್ಲಿ ಮರ್ಜ್ ಆಗುವಂತ ಒಂದು ಸಾಧ್ಯತೆ ಇರುತ್ತೆ. ಇದರ ಅಕ್ಕಪಕ್ಕದ ತಾಲೂಕುಗಳ ಜೊತೆ ವಿಲೀನ ಆಗಿ ತಾಲೂಕುಗಳನ್ನ ಪುನರ್ವಿಂಗಡಣೆ ಮಾಡ್ತಾ ಇದ್ದಂತ ಒಂದು ಪ್ರಸ್ತಾಪ ಇರುತ್ತೆ. ಬಿ.ಡಿ. ಜತ್ತಿ ಅವರು ಉಪರಾಷ್ಟ್ರಪತಿಗಳು ಇಲ್ಲಿ ಬಂದು ಇದರ ಉದ್ಘಾಟನೆಯನ್ನು ನೆರವೇರಿಸುವಂತ ಸಂದರ್ಭದಲ್ಲಿ ಯಳಂದೂರಿನ ಹಿರಿಯರು, ಮುಖಂಡರು, ನಾಗರಿಕರೆಲ್ಲ ಸೇರಿ ಅವರಿಗೆ ಒಂದು ಮನವಿ ಪತ್ರವನ್ನ ಅರ್ಪಿಸ್ತಾರೆ. ಇದು ಬಹಳ ಐತಿಹಾಸಿಕವಾದ ಸ್ಥಳ, ಇದು ಪುನ್ನಾಡು ಅಂತ ಒಂದು ರಾಷ್ಟ್ರವಾಗಿತ್ತು. ಬಹಳ ಪ್ರಸಿದ್ಧವಾದಂಥ ಒಂದು ರಾಜ ಪರಂಪರೆ ಇರುವ ಐತಿಹಾಸಿಕವಾಗಿ ಭೌಗೋಳಿಕವಾಗಿ ಒಂದು ಸಮೃದ್ಧವಾದ ಸ್ಥಳ. ಇದರ ಮಹತ್ವ ಇದು ಬೇರೆ ಕಡೆ ವಿಲೀನ ಆದ್ರೂ ಹೊಟ್ಟೋಗುತ್ತೆ, ಇದನ್ನ ದಯವಿಟ್ಟು ಹೀಗೆ ಉಳಿಸ್ಕೊಡಿ ಅಂತ ಒಂದು ಮನವಿ ಪತ್ರವನ್ನು ಸಲ್ಲಿಸ್ತಾರೆ. ಆಗ ಉಪರಾಷ್ಟ್ರಪತಿಗಳಾಗಿದ್ದ ಬಿ.ಡಿ. ಜತ್ತಿ ಅವರು ಅದನ್ನ ಸರ್ಕಾರಕ್ಕೆ ವರ್ಗಾಯಿಸ್ತಾರೆ. ಆಗ ಇದು ಉಪರಾಷ್ಟ್ರಪತಿಗಳ ಸೂಚನೆ ಮೇಲೆ ಬಂದಿರೋ ಪತ್ರ ಆದ್ರಿಂದ ಅದಕ್ಕೆ ಒಂದು ಮಾನ್ಯತೆ ಮರ್ಯಾದೆಯನ್ನು ಕೊಟ್ಟು ಈ ತಾಲೂಕನ್ನ ಅತ್ಯಂತ ಚಿಕ್ಕ ತಾಲೂಕು, ಕೇವಲ 33 ಹಳ್ಳಿಗಳಿರೋ ತಾಲೂಕಾದ್ರೂ ಅದನ್ನ ಬೇರೆ ಎಲ್ಲೂ ವಿಲೀನಗೊಳಿಸದೆ ಹಾಗೆ ಅದನ್ನ ಮುಂದುವರಿಸಲಾಗುತ್ತೆ. ಹಾಗಾಗಿ ಮಹಾಕವಿ ಷಡಕ್ಷರ ದೇವರು ಅವರು ಬದುಕಿದ್ದಾಗ ಎಷ್ಟು ಈ ನಾಡಿಗೆ ಸಾಹಿತ್ಯಕ್ಕೆ ಅಮೂಲ್ಯವಾದ ಕೊಡುಗೆಯನ್ನ ಕೊಟ್ಟಿದ್ದಾರೋ, ಅವರು ಸಮಾಧಿಸ್ಥರಾದ ನೂರಾರು ವರ್ಷಗಳ ನಂತರವೂ ಕೂಡ, ಶತಶತಮಾನಗಳ ನಂತರವೂ ಕೂಡ 1975ನೇ ಇಸ್ವಿಯಲ್ಲಿ ಯಳಂದೂರು ತಾಲೂಕು ಇವತ್ತು ಕರ್ನಾಟಕದ ಭೂಪಟದಲ್ಲಿ ಒಂದು ತಾಲೂಕಾಗಿ ಉಳ್ಕೊಂಡಿದೆ ಅಂದ್ರೆ ಅದಕ್ಕೂ ಕೂಡ ಪರೋಕ್ಷವಾಗಿ ಅವರು ಕಾರಣಕರ್ತರಾಗಿದ್ದಾರೆ. ಈ ರೀತಿ ಅವರು ಸಾಹಿತ್ಯಿಕವಾಗಿ, ಧಾರ್ಮಿಕವಾಗಿ ಮತ್ತೆ ಅವರು ರಾಜಗುರುಗಳಾಗಿ ಮತ್ತು ಇವತ್ತಿನ ಈ ತಾಲೂಕಿನ ಅಸ್ತಿತ್ವಕ್ಕೆ ಸಂಬಂಧಪಟ್ಟಂತೆ ಬೇರೆ ಬೇರೆ ಕಾರಣಗಳಿಗಾಗಿ ಒಬ್ಬರು ಮಹಾನ್ ವ್ಯಕ್ತಿ ಅವರ ಗದ್ದುಗೆಯಲ್ಲಿರೋದೇ ನಮ್ಮ ಇಡೀ ತಾಲೂಕಿಗೆ ಒಂದು ಹೆಮ್ಮೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಸ್ನೇಹಿತರೆ, ಇದನ್ನ ನಿನ್ನೆ ನಮ್ಮ ವೆಂಕಟರಾಜ ಸರ್ ಹತ್ರ ಡಿಸ್ಕಸ್ ಮಾಡ್ಬೇಕಾದ್ರೆ ಹೇಳ್ತಾ ಇದ್ರು, ಷಡಕ್ಷರ ದೇವರ ಗದ್ದುಗೆಗೆ ನಾವು ಹೋಗ್ತಿದೀವಿ ನಾಳೆ ಶೂಟ್ ಮಾಡಕ್ಕೆ ಅಂದಾಗ ಅವ್ರು ಏನ್ ಹೇಳಿದ್ರು, ಅವರೆಲ್ಲ ಚಿಕ್ಕವರಾಗಿದ್ದಾಗ ವಿದ್ಯಾವಂತ ಅಂತ ಕನ್ಸಿಡರ್ ಮಾಡ್ಬೇಕಾದ್ರೆ ಆ ಕಾಲದಲ್ಲಿ ಸರ್ ಹೇಳ್ದಾಗೆ ಶಬರಶಂಕರ ವಿಲಾಸ ಓದಿದ್ಯಾ, ರಾಜಶೇಖರ ವಿಲಾಸ ಓದಿದ್ಯಾ, ಹ್ಞೂ ಓದಿದ್ದೀನಿ, ಅಂತ ಅರ್ಥ ಮಾಡ್ಕೊಂಡಿದ್ದೀನಿ ಅಂದ್ರೆ ಮಾತ್ರವೇ ಅವನು ಅವತ್ತಿಗೆ ಪಂಡಿತ ಅಂತ ಅನ್ಸ್ಕೊಳ್ತಾ ಇದ್ದ. ಅಂತ ಮಹಾನ್ ಕೃತಿ ಕೊಟ್ಟಂತ ಷಡಕ್ಷರ ದೇವರ ಗದ್ದುಗೆ ಇದು. ಯಳಂದೂರಿಗೆ ಹೆಮ್ಮೆ ಈ ಗದ್ದುಗೆ ಇರೋದು. ಆಕ್ಚುಲಿ ಯಳಂದೂರಲ್ಲಿ ಇಂಥ ಐತಿಹಾಸಿಕ ಗದ್ದುಗೆಗಳು ತುಂಬಾ ಇದೆ. ಮುಪ್ಪಿನ ಷಡಕ್ಷರಿಗಳ ಗದ್ದುಗೆ ಈಗ ಮುಂದನ್ನ ಕರ್ಕೊಂಡೋಗಿ ತೋರಿಸ್ತೀನಿ, ಈಗ ಸರ್ ಅದನ್ನು ತೋರಿಸ್ತಾರೆ. ಆ ಗದ್ದುಗೆನೂ ಇದೆ ಯಳಂದೂರಿನಲ್ಲೇ ಇದೆ. ಹಾಗಾಗಿ ಯಳಂದೂರು ತಾಲೂಕು ಎಲ್ಲ ಒಂದು ತಾಲೂಕುಗಳಿಗಿಂತ ತುಂಬಾ ವೈಶಿಷ್ಟ್ಯವಾದ ತಾಲೂಕು. ಈ ಜಿಲ್ಲೆಲೇ, ನಮ್ಮ ಚಾಮರಾಜನಗರ ಜಿಲ್ಲೆಯಲ್ಲೇ ಬಹಳ ವೈಶಿಷ್ಟ್ಯವಾದಂತ ತಾಲೂಕು. ಇನ್ನೊಂದು ನಿನ್ನೆ ಇವ್ರು ಹೇಳ್ತಾ ಇದ್ರು, ಈಗ ಮರ್ತೋದ್ರು ಇವರು, ನಾನು ಅದನ್ನು ಕಂಟಿನ್ಯೂ ಮಾಡ್ತೀನಿ. ಯಳಂದೂರು ತಾಲೂಕು ಇಡೀ ಚಾಮರಾಜನಗರ ಜಿಲ್ಲೆ ಅತ್ಯಂತ ಹಿಂದುಳಿದ ಜಿಲ್ಲೆ ಅಂತ ಹಣಿಪಟ್ಟಿ ಕಟ್ಕೊಂಡಿದ್ದಾಗ್ಲೂ ಯಳಂದೂರು ತಾಲೂಕು ಮಾತ್ರ ಸಮೃದ್ಧವಾದ ತಾಲೂಕು, ಹಿಂದುಳಿದ ಪಟ್ಟಿಯಿಂದ ಈಚೆಗಿಟ್ಟಿದ್ರು. ಯಾಕೆಂದ್ರೆ ಇಲ್ಲಿ 33 ಹಳ್ಳಿಗೆ 37 ಕೆರೆ ಇದೆ. 33 ಹಳ್ಳಿಗೆ 37 ಕೆರೆ, ಆಮೇಲೆ ಒಂದರಿಂದ ಒಂದ್ ಕೆರೆ ಕನೆಕ್ಟ್ ಆಗಿ ಒಂದೇ ಒಂದು ಹನಿ ನೀರು ವ್ಯರ್ಥವಾಗದಂತೆ ಮೊದಲನೇ ಕೆರೆಯಿಂದ ಕೊನೆ ಕೆರೆವರೆಗೂ ಕನೆಕ್ಟ್ ಮಾಡಿಬಿಟ್ಟಿದ್ದಾರೆ. ಅಂತ ತಾಲೂಕು ಯಳಂದೂರು ತಾಲೂಕು. ಸೊ ಆ ತಾಲೂಕಿನ ಮುಕುಟಮಣಿ ಅಂತ ಹೇಳ್ಬೋದು ಷಡಕ್ಷರ ದೇವರ ಗದ್ದುಗೆ. ನೀವು ಕೊಳ್ಳೇಗಾಲಕ್ಕೆ ಯಳಂದೂರಿಂದ ಹೋಗ್ಬೇಕಾದ್ರೆ ರೋಡ್ ಪಕ್ಕಕ್ಕೇನೆ ಇದೆ. ಒಂದ್ ನಿಮಿಷ ನಿಂತು ಇವರ ಸಮಾಧಿ ಸ್ಥಳವನ್ನ ನೋಡ್ಕೊಂಡು ಹೋಗ್ಬೇಕಾಗಿ ಪ್ರಾರ್ಥನೆ. ಸ್ನೇಹಿತರೆ, ಐತಿಹಾಸಿಕ ತಾಲೂಕು ಯಳಂದೂರಿನ ಮತ್ತೊಂದು ಐತಿಹಾಸಿಕ ಗ್ರಾಮ ಯರಗಂಬಳ್ಳಿನಲ್ಲಿ ನಾವಿದ್ದೀವಿ. ಯರಗಂಬಳ್ಳಿನಲ್ಲಿ ಈಗ ನಾವು ನಿಂತಿರತಕ್ಕಂಥದ್ದು ಏನು ಸ್ಥಳ ವಿಶೇಷ, ಇಲ್ಲಿ ಯಾಕೆ ನಾವು ಬಂದು ನೋಡ್ಬೇಕು ಯರಗಂಬಳ್ಳಿನ ಅಂತ ಸ್ನೇಹಿತ ವಿನಯ್ ಸರ್ ಹೇಳ್ತಾರೆ. ಸರ್ ನಮಸ್ತೆ.
ನಮಸ್ಕಾರ ಸರ್. ನಾವೀಗ ಇರೋ ಸ್ಥಳ ಚಾಮರಾಜನಗರ ಜಿಲ್ಲೆ ಯಳಂದೂರು ತಾಲೂಕು ಯರಗಂಬಳ್ಳಿ ಗ್ರಾಮ. ಯರಗಂಬಳ್ಳಿ ಗ್ರಾಮ ಬಹಳ ಐತಿಹಾಸಿಕವಾದ ಸ್ಥಳ. ಇತಿಹಾಸದ ಪ್ರಾಚೀನ ಕಾಲದಿಂದ ಇಲ್ಲಿ ಜನವಸತಿ ಇತ್ತು, ರಾಜರುಗಳ ಆಳ್ವಿಕೆಯಲ್ಲಿ ಮಠಮಾನ್ಯಗಳಿತ್ತು ಅನ್ನೋದು ಕಂಡುಬರುತ್ತೆ. ಈ ಊರಿನಲ್ಲಿ ಸುಮಾರು 9 ಶಿಲಾಶಾಸನಗಳಿದೆ. ಇಲ್ಲಿನ ಬೇರೆ ಬೇರೆ ಮಠಗಳಿಗೆ, ಗುರುಗಳಿಗೆ ದಾನ ದತ್ತಿಗಳನ್ನು ಕೊಟ್ಟಂಥ ವಿವರಗಳು ಆ ಶಾಸನಗಳಲ್ಲಿದೆ. ಇದೇ ದೇವಸ್ಥಾನದ ಆವರಣದಲ್ಲಿ ನಾವು ಅದನ್ನು ಕಾಣಬಹುದು. ನಾವೀಗ ನಿಂತಿರೋ ಜಾಗ ಏನಿದೆ, ನೀವು ಎದುರುಗಡೆ ನೋಡ್ತಾ ಇರೋ ಒಂದು ಬಸವನ ಸ್ಥಳ ಏನು ಮೂರ್ತಿ ಕಾಣ್ತಿದೆ, ವಿಗ್ರಹ, ಇದು ದೇವಸ್ಥಾನ ಅಲ್ಲ, ಇದು ಮುಪ್ಪಿನ ಷಡಕ್ಷರಿಗಳ ಗದ್ದುಗೆ. ಇದು ಮುಪ್ಪಿನ ಷಡಕ್ಷರಿಗಳು ಅಂತ ತಾವೆಲ್ಲ ಕೇಳಿರ್ತೀರಿ. ಕೆಲವರಿಗೆ ಮುಪ್ಪಿನ ಷಡಕ್ಷರಿಗಳ ಹೆಸರು ಗೊತ್ತಿಲ್ಲದೆ ಹೋದ್ರೂ ಅವರೆಷ್ಟು ಜನಪ್ರಿಯರು ಅನ್ನೋಕ್ಕೆ ಒಂದು ನಿದರ್ಶನ. ಬಹುತೇಕ ಎಲ್ಲ ಕನ್ನಡದ ಬಗ್ಗೆ ಅರಿವಿರೋರಿಗೆ ತಿರುಕನ ಕನಸು ಪದ್ಯ ಗೊತ್ತಿರುತ್ತೆ. ತಿರುಕನೋರ್ವ ನೂರ ಮುಂದೆ ಮುರುಕು ಧರ್ಮ ಶಾಲೆಯಲ್ಲಿ ಹೊರಗಿರುತ್ತಲೊಂದು ಕನಸು ಕಂಡೆನಂತೇನೆ. ಆ ತಿರುಕ ಹೇಗೆ ಕನಸು ಕಾಣ್ತಾನೆ ಅನ್ನೋದನ್ನ ಸೊಗಸಾಗಿ ಪದ್ಯದಲ್ಲಿ ನಿರೂಪಿಸಿರುವವರು ಮುಪ್ಪಿನ ಷಡಕ್ಷರಿಗಳು. ಅವರು ಅವರ ಜನ್ಮ ಎಲ್ಲಾಯ್ತು ಮೂಲತಃ ಅನ್ನೋದು ತಿಳಿದು ಬಂದಿಲ್ಲ. ಇದೇ ಪಕ್ಕದ ಚಿಲುಕವಾಡಿಯಲ್ಲಿರುವ ಕೊಳ್ಳೇಗಾಲ ತಾಲೂಕು ಚಿಲುಕವಾಡಿ ಶಂಭುಲಿಂಗನ ಕ್ಷೇತ್ರದಲ್ಲಿ ನಿಜಗುಣ ಶಿವಯೋಗಿಗಳು ಅಂತ ಒಬ್ಬ ಮಹಾತ್ಮರು ಇದ್ರು ಮಧ್ಯಕಾಲೀನದಲ್ಲಿ, ಸುಮಾರು 1500ನೇ ವರ್ಷದ ಆಸ್ಪಾಸ್ನಲ್ಲಿ. ಅವರ ಜೊತೆ ಇವರು ಇದ್ಕೊಂಡು ಅಲ್ಲಿನ ಬೆಟ್ಟದ ಗವಿಗಳಲ್ಲಿ ಸಾಧನೆಯನ್ನ ಮಾಡ್ತಾ ಇದ್ದಂಥವ್ರು. ಅವರು ವಯಸ್ಸಾದ ನಂತರ ಇಲ್ಲಿ ಬಂದು ಇಲ್ಲಿ ನೆಲೆಸ್ತಾರೆ. ಅದೇ ಸಂದರ್ಭದಲ್ಲಿ ಯಳಂದೂರಲ್ಲಿ ಮಹಾಕವಿ ಷಡಕ್ಷರ ದೇವನು ಇದ್ದ ಕಾರಣದಿಂದ ಇಬ್ಬರು ಷಡಕ್ಷರಿಗಳಲ್ಲಿ ಗೊಂದಲ ಆಗುತ್ತೆ ಅನ್ನೋ ಕಾರಣಕ್ಕೆ ಇವರನ್ನ ಮುಪ್ಪಿನ ಷಡಕ್ಷರಿಗಳು ಅಂತ ಕರೀತಾ ಇರ್ತಾರೆ. ಹಾಗಾಗಿ ಆ ಮಹಾಕವಿ ಷಡಕ್ಷರ ದೇವನಿಗಿಂತ ಇವರು ಸ್ವಲ್ಪ ಸೀನಿಯರ್ ಅಂತ ನಾವು ಲೆಕ್ಕವನ್ನ ಮಾಡ್ಬೋದು, ಅಂದಾಜು ಮಾಡ್ಬೋದು. ಈ ಮುಪ್ಪಿನ ಷಡಕ್ಷರಿಗಳು ತುಂಬಾ ಸರಳವಾದ ಒಂದು ಛಂದಸ್ಸಿನಲ್ಲಿ ಜನಗಳಿಗೆ ಹಾಡಲು ಅನುಕೂಲವಾಗುವಂತೆ ಹಲವಾರು ಕಾವ್ಯಗಳನ್ನ, ಕೃತಿಗಳನ್ನ ರಚನೆ ಮಾಡಿದ್ದಾರೆ. ಸುಬೋಧ ಸಾರ ಅನ್ನೋದು ಇವರ ಕೃತಿಗಳ ಒಂದು ಸಂಕಲನ. ಅದಲ್ಲದೆ ಇವರು ಮತ್ತೊಂದು ಪ್ರಸಿದ್ಧವಾದ ಪದ್ಯ ಇದೆ, ಅವರವರ ದರ್ಶನಕ್ಕೆ ಅವರವರ ವೇಷದಲ್ಲಿ ಅವರವರಿಗೆಲ್ಲ ಗುರು ನೀನೊಬ್ಬನೇ. ಈ ಪದ್ಯ ಕೂಡ ಅವರೇ ಬರೆದಿರೋಂಥದ್ದು. ಹೋರಾಟ ಬಿಕ್ಕಿಸಲು ಬೇರಾದೆ ಅಲ್ಲದೆ ಬೇರುಂಟೆ ಜಗದೊಳಗೆ ನೀನಲ್ಲದೆ ಅನ್ನುವಂಥ ಸಾಲುಗಳು ಅಂತ ಅದ್ಭುತವಾದ ಭಾವೈಕ್ಯತೆಯನ್ನು ಸಾರುವ, ಜನರನ್ನ ಸಮಾಧಾನಗೊಳಿಸುವಂತ ಮಂತ್ರ ಇವರ ಸರಳಗನ್ನಡದ ರಚನೆಗಳಲ್ಲಿ ಇತ್ತು. ಇಂಥ ಹಲವಾರು ಪದ್ಯಗಳನ್ನ ಬರೆದಿದ್ದಾರೆ. ಸುತ್ತೂರು ಮಠದ ಶ್ರೀ ಶಿವರಾತ್ರಿ ದೇಶಿಕೇಂದ್ರ ಸ್ವಾಮಿಗಳು ಅದನ್ನ ಸಂಕಲನ ಮಾಡಿ JSS ಗ್ರಂಥಮಾಲೆಯಿಂದ ಮುದ್ರಣವನ್ನು ಕೂಡ ಮಾಡಿದ್ದಾರೆ. ಕರ್ನಾಟಕದ ಮಹತ್ವಪೂರ್ಣ ಕವಿ, ಒಬ್ಬರು ಸಂತ, ಸನ್ಯಾಸಿ, ತತ್ವಪದ ಪರಂಪರೆಯಲ್ಲಿ ಬಂದಂಥವರು, ನಿಜಗುಣ ಶಿವಯೋಗಿಗಳ ಶಿಷ್ಯರು, ಮುಪ್ಪಿನ ಷಡಕ್ಷರಿಗಳು. ಅವರು ಇಲ್ಲಿ ಐಕ್ಯರಾಗಿರೋದ್ರಿಂದ ಈ ಯರಗಂಬಳ್ಳಿ ಬಹಳ ಪ್ರಸಿದ್ಧಿಯನ್ನು ಪಡೆದಿದೆ. ಹಲವಾರು ಜನ ಇಲ್ಲಿ ಆಗಮಿಸ್ತಾರೆ. ಅವರ ಗದ್ದುಗೆಯನ್ನು ನಾವೀಗ ಇಲ್ಲಿ ಕಾಣ್ತಾ ಇದ್ದೀವಿ.